ಆಫರ್ ಮೇಲೆ ಆಫರು. ಈ ಸತಿ ಹಬ್ಬಕ್ಕೆ ನೀವೆಲ್ಲರೂ ಬಟ್ಟೆ ತಗೊಳ್ಳೋದನ್ನ ಬಿಟ್ಬಿಟ್ಟು ಚಿನ್ನ ಬೆಳ್ಳಿನ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ಇನ್ನು ವಿಡಿಯೋನ ಮಾಡಾಕದೆ ಚಿನ್ನದ ಬೆಲೆ ಭಾರಿ ಕುಸಿತ ಆಗಿದೆ, ಹೋಗಿ ಟಕ ಟಕ ಅಂತ ಶಾಪಿಂಗ್ ಮಾಡಿ ಅಂತ ಹೇಳಿ. ಇವತ್ತು ಜುಲೈ ಇಪ್ಪತ್ತಾರನೇ ತಾರೀಕಾಯಿತು ಸ್ನೇಹಿತರೆ. ಇವತ್ತು ಕೂಡ ಚಿನ್ನದ ಬೆಲೆ ಹಾಗೆ ಬೆಳ್ಳಿಯ ಬೆಲೆ ಭಾರಿ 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 ಕುಸಿತ ಕಂಡಿರುವಂಥದ್ದು. ಹೌದು, ಸ್ಟಾಕ್ ಮಾರ್ಕೆಟ್ ಅವರಿಗೆ ಸ್ವಲ್ಪ ಬೇಜಾರಾಗ್ಬೋದು, ಯಾಕಂದರೆ ಚಿನ್ನದ ಬೆಲೆ ಕುಸಿತ ಇದೆ. ಆದರೆ ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆ ಜೊತೆಗೆ ಹೆಣ್ಮಕ್ಳಿಗೆ ಹಬ್ಬ ಬರ್ತಾ ಇರೋದ್ರಿಂದ ಚಿನ್ನದ ಬೆಲೆ ಇಳ್ದಾ ಇದ್ದಂಗೆನೆ ಟಕ ಟಕ ಅಂತ ಹೋಗ್ಬಿಟ್ಟು ಶಾಪಿಂಗ್ ಮಾಡಿಬಿಡ್ಬೋದು. ಈಗ ಇಪ್ಪತ್ತಾರನೇ ತಾರೀಕು ಕೂಡ ಚಿನ್ನದ ಬೆಲೆ ಇಳಿದಿರುವಂಥದ್ದು, ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದರೆ ಯಾವ ಯಾವ ಪ್ರದೇಶಗಳಲ್ಲಿ ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟಾಗಿದೆ, ಎಷ್ಟು ಇಳಿಕೆ ಆಗಿದೆ ಅಂತಲೂ ತಿಳಿಸ್ಕೊಡ್ತೀನಿ ನೋಡಿ. ಬರೋಬ್ಬರಿ ನಾಲ್ಕು ದಿನದಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ ಇಳಿದಿದೆ ಚಿನ್ನದ ಬೆಲೆ. ಇದ್ದಕ್ಕಿಂತ ಏನು ಬೇಕ್ರಿ ನಮ್ಮ ಹೆಣ್ಮಕ್ಳಿಗೆ. ಸೊ ಇವಾಗ ಕೇಳಿಸ್ಕೊಂಬಿಡಿ, ಟಕ ಟಕ ಅಂತ ಹೇಳ್ಬಿಡ್ತೀನಿ. ಇವಾಗ ಸದ್ಯ ಭಾರತದಲ್ಲಿ ಏನೇನಿದೆ ಅಂತ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಹತ್ತು ಗ್ರಾಮು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ಗೆ sixty four thousand nine fifty ಇದೆ. ಹಾಗೆಯೇ ಟ್ವೆಂಟಿ ಫೋರ್ ಕ್ಯಾರೆಟ್ಗೆ ನಿಮಗೆ ಎಪ್ಪತ್ತು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗಿದೆ. ನೂರು ಗ್ರಾಮ್ ಬೆಳ್ಳಿಗೆ ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿರುವಂಥದ್ದು. ಸೊ ನಿಮಗಿವಾಗ ಇಂಡಿಯಾದಲ್ಲಿ ಗೊತ್ತಾಯಿತು. ಇವಾಗ ನಾನು ನಿಮಗೆ ಬೆಂಗಳೂರಲ್ಲಿ ಚಿನ್ನದ ಬೆಳ್ಳಿ ಮತ್ತು ಬೆಳ್ಳಿ ಎಷ್ಟಾಗಿದೆ ಅಂತ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಟ್ವೆಂಟಿ ಟೂ ಕ್ಯಾರೆಟು ಹತ್ತು ಗ್ರಾಮ್ಗೆ ನಿಮ್ಗೆ ಇವಾಗ ಅರವತ್ತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗೆ ಹತ್ತು ಗ್ರಾಮ್ ಚಿನ್ನಕ್ಕೆ ನಿಮಗೆ seventy thousand eight sixty rupees ಆಗಿದೆ. ಬೆಳ್ಳಿ ಬೆಲೆ ಹತ್ತು ಗ್ರಾಮ್ಗೆ ನಿಮಗೆ ಬರೀ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗಿರುವಂಥದ್ದು. ಸಿಕ್ಕಾಪಟ್ಟೆ ಕುಸಿತ ಕಾಣ್ತಾ ಇದ್ದೀವಿ ಈ ಸತಿ. ಹಾಗೆಯೇ ನಿಮಗೆ ಇವಾಗ ಒಂದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡು ಚೆನ್ನೈಯಲ್ಲಿ ಎಷ್ಟಾಗಿದೆ ಅಂದರೆ ಅರವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಬಾಂಬೆಯಲ್ಲಿ ಅರವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು, ಡೆಲ್ಲಿಯಲ್ಲಿ ಅರವತ್ತೈದು ಸಾವಿರದ ನೂರು, ಕೋಲ್ಕತ್ತಾಲಿ ಅರವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು, ಕೇರಳದಲ್ಲಿ ಅರವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು. ಇದನ್ನೆಲ್ಲ ಬಿಟ್ಟಾಕಿ ನಮ್ಮ ಬೆಂಗಳೂರಲ್ಲಿ ನೋಡ್ರಿ, ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲೇ ಕಮ್ಮಿ ಇರೋದು ಚಿನ್ನದ ಬೆಲೆ ಈ ಬಾರಿ. ಸೊ ಬೇಗ ಬೇಗ ಹೋಗ್ಬಿಟ್ಟು ಶಾಪಿಂಗ್ ಮಾಡಿ. ಹಾಗೆಯೇ ನಿಮಗೆ ಬೆಳ್ಳಿ ದರನೂ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನೂರು ಗ್ರಾಮ್ಗೆ ಬೆಳ್ಳಿ ನಿಮಗೆ ಬೆಂಗಳೂರಲ್ಲಿ ಎಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಇದೆ. ಚೆನ್ನೈಯಲ್ಲಿ ಒಂಬತ್ತು ಸಾವಿರದ ಇನ್ನೂರು, ಮುಂಬೈಯಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ತು, ಡೆಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ತು, ಕೋಲ್ಕತ್ತಾ ಎಂಟು ಸಾವಿರದ ಏಳ್ನೂರ ಐವತ್ತು, ಕೇರಳ ಒಂಬತ್ತು ಸಾವಿರದ ಇನ್ನೂರು. ಆಯ್ತ್ಲಾಗ ಕಮ್ಮಿ ಇರೋದೇ ನಮ್ಮ ಬೆಂಗಳೂರು ಕಣ್ರಿ. ಚಿನ್ನ ಬೆಳ್ಳಿ ಕುಸಿತ ಸಿಕ್ಕಾಪಟ್ಟೆ ಬೆಂಗಳೂರಲ್ಲಿ ಕಮ್ಮಿ ಆಗಿದೆ. ಇದೆಲ್ಲ ಪ್ರಭಾವ ಯಾವ್ದು ಗೊತ್ತಾ? ಮೋದಿ ಸರ್ಕಾರದಿಂದ ಮೊನ್ನೆ ಬಜೆಟ್ ಆಯಿತು ಗೊತ್ತಾ? ಬಜೆಟಲ್ಲಿ ಚಿನ್ನ ಬೆಳ್ಳಿ ಹಾಗೆ ಪ್ಲಾಟಿನಮ್ ಬೆಲೆಗಳನ್ನ ಇಳಿಸ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಅವರು ಬಜೆಟ್ ಮುಗಿಸ್ತಾ ಇದ್ದಂಗೆನೆ ಇವಾಗ ಬಂಪರ್ ಲಾಟ್ರಿ ಎಲ್ಲರಿಗೂ ಬಂದಿರುವಂಥದ್ದು. ಸಿಕ್ಕಾಪಟ್ಟೆ ಕುಸಿತ ಆಗಿದೆ. ಈಗಲೇ ಹೋಗಿ ಶಾಪಿಂಗ್ನ ಮಾಡಿ, ಯಾಕಂದರೆ ಮತ್ತೆ ಜಾಸ್ತಿನೂ ಆಗ್ಬೋದು ಕಮ್ಮಿನೂ ಆಗ್ಬೋದು, ಗೊತ್ತಿಲ್ಲ. ಯಾಕಂದರೆ ಇದೆಲ್ಲ ಒಂಥರ ಸ್ಟಾಕ್ ಮಾರ್ಕೆಟ್ಗಳಿದ್ದಂಗೆ. ಸೊ ಡೈಲಿ ನಾನು ವೀಡಿಯೋಸ್ ನೋಡ್ತಾ ಇದ್ದರೆ ನಿಮ್ಗೆ ಇದ್ರ ಕೂಡ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಚಿನ್ನದ ಬೆಲೆ ಭಾರಿ ಕುಸಿತ ಆಗಿದೆ.
ಬೇಗ ಬೇಗ ಈ ವಿಡಿಯೋನ ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿ, ಚಿನ್ನ ಖರೀದಿ ಮಾಡಿ ಹೋಗಿ ಅಂತ ಹೇಳಿ. ಯಾಕಂದರೆ ಹಬ್ಬನೂ ತುಂಬ ಹತ್ರ ಬಂದ್ಬಿಟ್ಟಿದೆಯಲ್ಲ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಟಕ್ ಅಂತ ಸಬ್ಸ್ಕ್ರೈಬ್ ಆಗಿ. ದಿನನಿತ್ಯ ನಿಮಗೆ ಈ ರೀತಿಯಾಗಿರೋಂಥ ಹೊಸ ಹೊಸ ಗುಡ್ ಗುಡ್ ನ್ಯೂಸ್ಗಳನ್ನ ತೊಗೊಂಬರ್ತೀನಿ. ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಚಿನ್ನದ ಬೆಲೆ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋಸ್ಗಳು. ಸೊ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಸಿಗ್ತೀನಿ ಮತ್ತೊಂದೇ ವಿಡಿಯೋದಲ್ಲಿ. ನಮಸ್ಕಾರ. ಬೇಗ ಹೋಗಿ ಶಾಪಿಂಗ್ ಮಾಡಿ.